ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Santosh Updates. ಇವತ್ತಿನ ಈ ವಿಡಿಯೋದಲ್ಲಿ ಯಾವುದರ ಬಗ್ಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ ಅಂದರೆ, ನೀವು ಈಗಾಗಲೇ ತುಂಬ ನ್ಯೂಸ್ಗಳಲ್ಲಿ ಒಂದು ಮಾಹಿತಿಯನ್ನು ಕೇಳ್ತಾ ಇರ್ತೀರಾ. ಅದೇನೆಂದರೆ, Gruhalakshmi ಯೋಜನೆ 21, 22 ಮತ್ತು 23ನೇ ಕಂತಿನ ಹಣ ಒಟ್ಟಿಗೆ ಇದೇ ತಿಂಗಳಲ್ಲಿ ಬಿಡುಗಡೆ ಆಗುತ್ತದೆ ಅಂತ ತುಂಬ ನ್ಯೂಸ್ಗಳಲ್ಲಿ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದಾರೆ ಮತ್ತು ತುಂಬ ಯೂಟ್ಯೂಬರ್ಸ್ಗಳು ಇದೇ ಒಂದು ಮಾಹಿತಿಯನ್ನು ವೈರಲ್ ಮಾಡ್ತಿದ್ದಾರೆ. ಆದ ಕಾರಣ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ Gruhalakshmi ಯೋಜನೆ 21, 22, 23ನೇ ಕಂತಿನ ಹಣ ಒಟ್ಟಿಗೆ 6,000 ಹಣ ಜಮಾ ಆಗುತ್ತಾ ಅಥವಾ 21ನೇ ಕಂತಿನ ಹಣ ಮಾತ್ರ ಜಮಾ ಆಗುತ್ತಾ, ಮತ್ತು ಇದರ ಬಗ್ಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನಂತ ಒಂದು ಮಾಹಿತಿಯನ್ನು ತಿಳಿಸ್ತಾ ಇದ್ದಾರೆ ಎಂಬುದರ ಸಂಪೂರ್ಣ ಮಾಹಿತಿ ಇದೇ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಆದ ಕಾರಣ ಯಾವುದೇ ರೀತಿ ಫಲಾನುಭವಿಗಳು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ ಮಾಹಿತಿಯನ್ನು ತೆಗೆದುಕೊಳ್ಳಿ. ಮತ್ತು ತುಂಬ ತುಂಬ ಫಲಾನುಭವಿಗಳು ಅರ್ಧಂಬರ್ಧ ಇನ್ಫಾರ್ಮೇಷನ್ ನೋಡುತ್ತಾರೆ, ಅದಾದ ನಂತರ ಕೆಳಗೆ ಕಮೆಂಟ್ ಮಾಡುತ್ತಾರೆ, ನೀನು ಫೇಕ್ ನ್ಯೂಸನ್ನು ಹೇಳ್ತಿದ್ದೆ, ನೀನು ಸುಳ್ಳು ಸುದ್ದಿಯನ್ನು ಹೇಳ್ತಿದ್ದೀಯ ಅಂತ ತುಂಬ ವೀಕ್ಷಕರು ಒಂದು ಫೇಕ್ ಕಮೆಂಟನ್ನು ಮಾಡ್ತಿದ್ದಾರೆ. ಆದ ಕಾರಣ ಈ ವಿಡಿಯೋದಲ್ಲಿ ನಿಮಗೆ ಏನು ಹೇಳಲು ಇಷ್ಟಪಡುತ್ತೇನೆ ಅಂದರೆ, ಸಂಪೂರ್ಣವಾಗಿ ವಿಡಿಯೋ ನೋಡಿ, ನಂತರ ನಾ ಏನಾದರೂ ಫೇಕ್ ನ್ಯೂಸ್ ಹೇಳಿದರೆ, ಅಂದರೆ ಸುಳ್ಳು ಸುದ್ದಿ ಹೇಳಿದರೆ ಮಾತ್ರ ನೀವು ನನಗೆ ಕಮೆಂಟ್ ಮಾಡಿ. ಆದ ಕಾರಣ ನೀವು ಅರ್ಧಂಬರ್ಧ ವಿಡಿಯೋ ನೋಡ್ತೀರಾ, ಕೆಳಗಡೆ ಕಮೆಂಟ್ ಹಾಕ್ತೀರಾ, ನೀವು ಸುಳ್ಳು ಹೇಳ್ತಿದ್ದೀಯಾ ಮತ್ತು ನೀನು ಫೇಕ್ ನ್ಯೂಸನ್ನು ಕೊಡ್ತೀಯಾ, ನೀನು ಯೂಟ್ಯೂಬನ್ನು ನಿಲ್ಲಿಸ ಅಂತ ತುಂಬ ತುಂಬ ಜನರು ಒಂದು ಫೇಕ್ ಕಮೆಂಟ್ ಮಾಡ್ತಾರೆ. ನೀವು ಯಾವುದೇ ರೀತಿ ಒಂದು ಕಮೆಂಟ್ ಮಾಡಿದರೂ ಕೂಡ ನನಗೇನು ವ್ಯತ್ಯಾಸವಾಗಲ್ಲ. ನಾನು ದಿನನಿತ್ಯ ಜನರಿಗೆ ಉಪಯುಕ್ತವಾದಂಥ ಮಾಹಿತಿ ಮಾತ್ರನ ಹೇಳಲು ಇಷ್ಟಪಡುತ್ತೇನೆ. ಆದ ಕಾರಣ ಒಂದು 100 ಜನರಲ್ಲಿ ಒಂದು 10 ಜನ ಹಾಗಿರುತ್ತಾರೆ. ಆದ ಕಾರಣ ಅವ್ರ ಮಾತಿಗೆ ನಾನು ತಲೆ ಕೆಡಿಸ್ಕೋದಿಲ್ಲ. ನಾನು ಯಾವತ್ತೂ ಕೂಡ ಯೂಟ್ಯೂಬನ್ನು ನಿಲ್ಲಿಸೋದಿಲ್ಲ. ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಜನರಿಗೆ ಉಪಯುಕ್ತವಾದ ಮಾಹಿತಿಯನ್ನು ಮಾತ್ರ ಹೇಳುತ್ತೇನೆ, ಯಾವುದೇ ರೀತಿ ಫೇಕ್ ನ್ಯೂಸನ್ನು ಹೇಳಲ್ಲ. ಆದ ಕಾರಣ ನಿಮಗೆ ನನ್ನ ವಿಡಿಯೋ ವೀಕ್ಷಣೆ ಮಾಡುವುದರಿಂದ ಸ್ವಲ್ಪನಾದರೂ ಉಪಯುಕ್ತವಾದರೆ ಮಾತ್ರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ ತುಂಬ ಯೂಟ್ಯೂಬರ್ಸ್ಗಳು ಒಂದು ಫೇಕ್ ಮಾಹಿತಿನ ನೀಡ್ತಿದ್ದಾರೆ ಜನರಿಗೆ. ಅದೇನೆಂದರೆ, Gruhalakshmi ಯೋಜನೆ 21, 22 ಮತ್ತು 23ನೇ ಕಂತಿನ ಹಣ ಒಟ್ಟಿಗೆ 6,000 ಹಣ ಇದೇ ಜುಲೈ ತಿಂಗಳಲ್ಲಿ ಜಮಾ ಆಗುತ್ತದೆ ಅಂತ ಒಂದು ಫೇಕ್ ಮಾಹಿತಿಯನ್ನು ನೀಡ್ತಿದ್ದಾರೆ. ಇಲ್ಲಿ ನೋಡಿ ಸ್ನೇಹಿತರೆ, ಅಂತಹ ಯೂಟ್ಯೂಬರ್ಸ್ ಮಾತಿಗೆ ಕಿವಿ ಕೊಡಬೇಡಿ. ಏಕೆಂದರೆ ಇನ್ನು ಇದುವರೆಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಾಗಲಿ ಮತ್ತು DKShi Shivakumar sir ಅವರಾಗಲಿ ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾದ ಶ್ರೀ ಸಿದ್ದರಾಮಯ್ಯ ಸರ್ ಅವರಾಗಲಿ ಇದರ ಬಗ್ಗೆ ಯಾವುದೇ ರೀತಿ ಒಂದು ಮಾಹಿತಿ ನೀಡಿಲ್ಲ. ನಾವು Gruhalakshmi ಯೋಜನೆ 21, 22 ಮತ್ತು 23ನೇ ಕಂತಿನ ಹಣ ಒಟ್ಟಿಗೆ ಜಮಾ ಮಾಡ್ತೇವೆ ಅಂತ ಯಾವುದೇ ರೀತಿ ಒಂದು ನ್ಯೂಸ್ ಚಾನಲಲ್ಲಿ ಅವರು ಈ ಮಾಹಿತಿಯನ್ನು ನೀಡಿಲ್ಲ. ಆದ ಕಾರಣ ಅಂತಹ ಫೇಕ್ ಯೂಟ್ಯೂಬರ್ಸ್ ಮಾತಿಗೆ ಕಿವಿ ಕೊಡಬೇಡಿ. ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಸರ್ಕಾರದಿಂದ ಏನಂತ ಒಂದು ಮಾಹಿತಿ ಬರ್ತಾ ಇದೆ ನೋಡಿ, ಅದನ್ನು ವಿತ್ ಪ್ರೂಫ್ ಸಹಿತ ನಿಮಗೆ ಮಾಹಿತಿನ ತಿಳಿಸಿಕೊಡುವಂತಹ ಕೆಲಸ ಮಾಡುತ್ತೇನೆ. ಆದ ಕಾರಣ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಹಾಗಾದರೆ ನೀವು ಕೇಳ್ಬೋದು ಸ್ನೇಹಿತರೆ, ಸರ್, ನಿಮ್ಮ ಪ್ರಕಾರ Gruhalakshmi ಯೋಜನೆ ಈಗ ನಮಗೆ 3 ಕಂತಿನ ಹಣ ಬರಬೇಕು ಅಂದರೆ ಏಪ್ರಿಲ್, ಮೇ, ಜೂನ್ ತಿಂಗಳ ಹಣ ಒಟ್ಟಿಗೆ ಜಮಾ ಆಗುತ್ತಾ ಅಥವಾ ಇಲ್ಲ ಅಂತ ನೀವಾದರೂ ನಿಜ ಹೇಳ್ಬೋದು ಅಂತ ನೀವು ಕೇಳ್ಬೋದು ನನ್ನನ್ನು. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ ಸರ್ಕಾರದ ಹತ್ತಿರ 21ನೇ ಕಂತಿನ ಹಣ ಜಮಾ ಮಾಡಲೇ ಅವ್ರ ಹತ್ತಿರ ಹಣ ಇಲ್ಲ. ಇನ್ನು 3 ಕಂತಿನ ಹಣ ಅಂದರೆ 6,000 ಹಣ ನಿಮಗೆ ಒಂದು ಫಲಾನುಭವಿಗಳಿಗೆ 6,000ದಂತೆ 3 ಕಂತಿನ ಹಣ ನಿಮಗೆ ಇದು ಸ್ವಲ್ಪ ನಿಜ ಅನಿಸುತ್ತಾ ಅಥವಾ ಸುಳ್ಳು ಅನಿಸುತ್ತಾ ಅಂತ ನೀವೇ ಯೋಚನೆ ಮಾಡಿ. ಏಕೆಂದರೆ ಈ ಒಂದು ಕಂತಿನ ಹಣ ಅಂದರೆ 21ನೇ ಕಂತಿನ ಹಣ ಜಮಾ ಮಾಡಲೇ 1.5ರಿಂದ 2 ತಿಂಗಳಾಯಿತು. ಅದನ್ನೇ ಹೇಳ್ಕೊತಾ ಬರ್ತಾ ಇದ್ದಾರೆ, ಇಂದು ಜಮಾ ಮಾಡ್ತೇವೆ, ನಾಳೆ ಜಮಾ ಮಾಡುತ್ತೇವೆ ಅಂತ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಆದ ಕಾರಣ 3 ಕಂತಿನ ಹಣ ಏಕಕಾಲಕ್ಕೆ ನಿಮ್ಮ ಖಾತೆಗಳಿಗೆ ಜಮಾ ಆಗುವುದು 100%ಲ್ಲಿ 99% ಇದು ಫೇಕ್ ನ್ಯೂಸ್ ಆಗಿರುತ್ತೆ. ಆದ ಕಾರಣ ಇಲ್ಲಿ ನೋಡಿ ಸ್ನೇಹಿತರೆ, ಈಗಾಗಲೇ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನಂತ ಒಂದು ಮಾಹಿತಿ ನೀಡುತ್ತಿದ್ದಾರೆ ಅಂದರೆ, ನಾವು ಈಗಾಗಲೇ ಏಪ್ರಿಲ್ ಮತ್ತು ಮೇ ತಿಂಗಳ ಹಣ ಜಮಾ ಮಾಡಿದ್ದೇವೆ ಫಲಾನುಭವಿಗಳ ಖಾತೆಗೆ. ಇನ್ನು ಜೂನ್ ತಿಂಗಳ ಹಣ ಮಾತ್ರ ಬಿಡುಗಡೆ ಮಾಡುವುದು ಬಾಕಿ ಇದೆ, ಅದನ್ನು ಕೂಡ ಇದೇ ಜುಲೈ 15ರ ನಂತರ ಬಿಡುಗಡೆ ಮಾಡ್ತೇವೆ ಅಂತ ಒಂದು ಮಾಹಿತಿ ನೀಡಿದರು. ಆದ ಕಾರಣ ಈಗಾಗಲೇ ಡೇಟ್ ಬಂದ್ಬಿಟ್ಟು ಜುಲೈ 27. ಇದುವರೆಗೆ ಒಂದು ಫಲಾನುಭವಿಗಳಿಗೂ ಕೂಡ Gruhalakshmi ಯೋಜನೆ 23ನೇ ಕಂತಿನ ಹಣ ಅಂದರೆ ಜೂನ್ ತಿಂಗಳ ಹಣ ಅವರ ಪ್ರಕಾರ ಇನ್ನೂ ಜಮಾ ಆಗಿಲ್ಲ ಫಲಾನುಭವಿಗಳಿಗೆ. ಆದ ಕಾರಣ ಮೊದಲಿಗೆ ಅವರು ತಿಳಿಸಿರುವ ಹಾಗೆ ಜೂನ್ ತಿಂಗಳ ಹಣ ಅಂದರೆ 23ನೇ ಕಂತಿನ ಹಣ ಬಿಡುಗಡೆ ಆಗಲಿ, ಒಂದು ಕ್ಲಾರಿಟಿ ಸಿಗುತ್ತದೆ. ಆದ ಕಾರಣ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಒಂದು ಪ್ರಶ್ನೆ ಮಾಡೋಕ್ಕೆ ಬರುತ್ತದೆ. ಮೊದಲಿಗೆ Gruhalakshmi ಯೋಜನೆ ಜೂನ್ ತಿಂಗಳ ಹಣ ಜಮಾ ಆಗಲಿ ಅಂದರೆ ನಮ್ಮ ಪ್ರಕಾರ 23ನೇ ಕಂತಿನ ಹಣ ಅಂದರೆ ಅದು ಏಪ್ರಿಲ್ ತಿಂಗಳ ಹಣ. ಆದರೆ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರ ಪ್ರಕಾರ ಅದು ಜೂನ್ ತಿಂಗಳ ಹಣ ಅಂದರೆ 23ನೇ ಕಂತಿನ ಹಣ. ಆದ ಕಾರಣ ಅದನ್ನು ಜಮಾ ಮಾಡಲಿ, ನಂತರ ಒಂದು ಕ್ಲಾರಿಟಿ ಸಿಗುತ್ತದೆ. ನಾನು ಮೊನ್ನೆ ವಿಡಿಯೋದಲ್ಲಿ ಕೂಡ ಒಂದು ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೇನೆ ನಿಮಗೆ. ಅದೇನೆಂದರೆ, ಗೂಗಲ್ನಲ್ಲಿ ಹೋಗಿ ಮಾಹಿತಿ ಖನಿಜ ಅಂತ ಸರ್ಚ್ ಮಾಡಿದರೆ ಒಂದು ವೆಬ್ಸೈಟ್ ಓಪನ್ ಆಗುತ್ತದೆ. ಅಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಹಾಕಿದರೆ ಸಾಕು, ನಿಮಗೆ ಇಲ್ಲಿವರೆಗೆ Gruhalakshmi ಯೋಜನೆ ಎಷ್ಟು ಕಂತಿನ ಹಣ ಜಮಾ ಆಗಿದೆ ಅಂತ ಒಂದು ಮಾಹಿತಿ ಅಂದರೆ ಒಂದು ಪ್ರಿಂಟ್ ಹೊಂದುತ್ತದೆ. ಆದ ಕಾರಣ ಅಲ್ಲಿ ಚೆಕ್ ಮಾಡಿ ಅಂತ ಮೊನ್ನೆ ತಾನೇ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿನ ತಿಳಿಸಿದ್ದೇನೆ. ಆದ ಕಾರಣ ಈಗ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಜೂನ್ ತಿಂಗಳ ಹಣ ಆದರೂ ಜಮಾ ಮಾಡಲಿ, ನಂತರ ಅವ್ರನ್ನ ಪ್ರಶ್ನೆ ಮಾಡೋಕ್ಕೆ ಬರುತ್ತಂತ ಹೇಳುತ್ತೇನೆ. ಹಾಗಾದ್ರೆ ನೀವು ಕೇಳ್ಬೋದು ಸ್ನೇಹಿತರೆ, ಸರ್ Gruhalakshmi ಯೋಜನೆ 23ನೇ ಕಂತಿನ ಹಣ ಅಂದರೆ ಜೂನ್ ತಿಂಗಳ ಹಣ ಯಾವಾಗ ನಮ್ಮ ಖಾತೆಗೆ ಬರುತ್ತಂತ ನೀವು ಕೇಳ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ಈ ಜುಲೈ ತಿಂಗಳಲ್ಲಿ ನಿಮ್ಮ ಖಾತೆಗೆ Gruhalakshmi ಯೋಜನೆ 23ನೇ ಕಂತಿನ ಹಣ ಅಂದರೆ ಜೂನ್ ತಿಂಗಳ ಹಣ 100ಕ್ಕೆ 100% ಹೇಳುತ್ತೇನೆ, ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಅಂದರೆ ಮುಂದಿನ ತಿಂಗಳು ಅಂದರೆ ಆಗಸ್ಟ್ ತಿಂಗಳಲ್ಲಿ 100ಕ್ಕೆ 100% ಹೇಳುತ್ತೇನೆ, ಆಗಸ್ಟ್ ಮೊದಲನೇ ವಾರದಲ್ಲಿ ನಿಮ್ಮ ಖಾತೆಗೆ Gruhalakshmi ಯೋಜನೆ 23ನೇ ಕಂತಿನ ಹಣ ಖಂಡಿತವಾಗಿ ಬಂದೇ ಬರುತ್ತಂತ ಹೇಳ್ಬೋದು. ಆದ ಕಾರಣ ಯಾವುದೇ ರೀತಿ ಫಲಾನುಭವಿಗಳು ವರಿ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಇನ್ನು ಸರ್ಕಾರದಿಂದ ಯಾವೆಲ್ಲ ಅಧಿಕೃತವಾಗಿ ಮಾಹಿತಿ ಬರ್ತಾ ಇದೆ ನೋಡಿ, ಅದನ್ನು ನಾನು ನನ್ನ ಯೂಟ್ಯೂಬ್ ಚಾನಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೇನೆ. ಆದ ಕಾರಣ ನಿಮಗೆ ಯಾರಿಗೆಲ್ಲ ನನ್ನ ಮೇಲೆ ನಂಬಿಕೆ ಇದೆ ನೋಡಿ, ಅವರು ಮಾತ್ರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಳ್ಳಿ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಈ ವಿಡಿಯೋನ ಇಲ್ಲಿ ತನಕ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. Thank you for watching. ನಮಸ್ಕಾರ.